Gruhalakshmi ಹಣಕ್ಕೋಸ್ಕರ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊನೆಗೂ ಕೂಡ Gruhalakshmi ಹಣ ಬಿಡುಗಡೆ ಆಗೋದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಒಟ್ಟು 3 ಕಂತಿನ ಹಣ 6,000 ಬಿಡುಗಡೆ ಮಾಡಿಸ್ತೀನಿ ಅಂತ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಹಣ ಯಾವಾಗ ಬರುತ್ತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಹೇಳಿದ್ರು, ಇಷ್ಟು ದಿನ Gruhalakshmi ಹಣ ಯಾಕೆ ಬಂದಿಲ್ಲ, ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. karnataka ದಲ್ಲಿ ಒಟ್ಟು 5 ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಮಹತ್ವಪೂರ್ಣ ಅಂದರೆ ಜನರಿಗೆ ತುಂಬ ಹತ್ತಿರ ಆಗಿರುವಂಥದ್ದು, ಮಹಿಳೆಯರಿಗೆ ತುಂಬ ಯೂಸ್ಫುಲ್ ಯೋಜನೆ ಅಂದರೆ Gruhalakshmi. ಪ್ರತಿ ತಿಂಗಳು 2,000 ರೂಪಾಯಿ ಸರ್ಕಾರದಿಂದ ಉಚಿತವಾಗಿ ಹಣನ ಕೊಡ್ತಾರೆ. ಆದರೆ ಕಳೆದ 3 ತಿಂಗಳಿಂದ Gruhalakshmi ಹಣ ಟೈಮ್ಗೆ ಕರೆಕ್ಟಾಗಿ ಬಂದಿಲ್ಲ. ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಬಂದಿದೆ ಅಂತ ಹೇಳೋಕ್ಕಾಗಲ್ಲ, ಅದು ಬೇರೆ ವಿಚಾರ. ಆದರೆ 3 ತಿಂಗಳಿಂದ ಹಣ ಸರಿಯಾಗಿ ಹಾಕಿರಲಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹುಡುಕಿದಾಗ ಒಂದಷ್ಟು ಕಡೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಭೀಕರ ಆಕ್ಸಿಡೆಂಟ್ ಆಗಿತ್ತು, ಅದಕ್ಕೋಸ್ಕರ ಅಮೌಂಟು ಬಿಡುಗಡೆ ಆಗಿರಲಿಲ್ಲ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳಿತ್ತು, ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳಲಾಗ್ತಾ ಇತ್ತು. 2-3 ತಿಂಗಳಿಂದ ಯಾರು ಕೂಡ ಹೊಸ ಅಪ್ಡೇಟ್ ಏನು ಕೊಟ್ಟಿರಲಿಲ್ಲ. ಫೈನಲಿ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ Gruhalakshmi ವಿಚಾರವಾಗಿ ಒಂದು ಎಲ್ರಿಗೂ ಕೂಡ ಖುಷಿಯಾಗುವಂತಹ ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. Gruhalakshmi ಹಣ ಇಷ್ಟು ದಿನ ಯಾಕೆ ತಡ ಆಯಿತು, ಯಾಕೆ ನಾವು ಹಣ ಹಾಕಿಲ್ಲ, ಇನ್ನು ಮುಂದೆ ಯಾವಾಗ ಹಣ ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅವ್ರು ಏನೇನು ಹೇಳಿದ್ದಾರೆ ಅಂತ ತಿಳಿಸ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ನ್ಯೂಸ್ ಚಾನಲ್ಸ್ಗಳು ಪ್ರಶ್ನೆ ಮಾಡಿದ್ದಾರೆ, ಮೇಡಮ್ Gruhalakshmi ಹಣ 3 ತಿಂಗಳಿಂದ ಸರಿಯಾಗಿ ಬಂದಿಲ್ಲ, ಕಾರಣ ಏನು ಅಂತ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ನನಗೆ ಭೀಕರವಾಗಿ ಆಕ್ಸಿಡೆಂಟ್ ಆಗಿತ್ತು, 40 ದಿನಗಳ ಕಾಲ ನಾನು ಬೆಡ್ ರೆಸ್ಟ್ನ ತಗೊಳ್ಳೇಬೇಕಾಗಿತ್ತು. ಅಕಸ್ಮಾತ್ ನಾನೇನಾದರೂ ಹುಷಾರಾಗಿದ್ದೆ ಅಂದರೆ ಅಥವಾ ನನಗೆ ಆಕ್ಸಿಡೆಂಟ್ ಆಗಿಲ್ಲ ಅಂದರೆ ನಾನು ಫಿನಾನ್ಸ್ ಡಿಪಾರ್ಟ್ಮೆಂಟ್ಗೆ, ಹಣಕಾಸು ಇಲಾಖೆಗೆ ಪ್ರೆಷರ್ ಹಾಕ್ತಾ ಇದ್ದೆ. Gruhalakshmi ಮಹಿಳೆಯರಿಗೆ ಹಣ ಹಾಕಿಲ್ಲ, ಇದರಿಂದ ಮಹಿಳೆಯರಿಗೆ ತುಂಬಾ ತೊಂದರೆ ಆಗುತ್ತೆ, ದಯವಿಟ್ಟು ಹಣ ಹಾಕಿ ಅಂತ ಹೇಳಿ ಅವ್ರಿಗೆ ಪ್ರೆಷರ್ ಆಗ್ತಿದೆ. ಪ್ರತಿದಿನ ಕೂಡ ಇಲಾಖೆಗೆ ಹೋಗಿ ಅಲ್ಲಿ ವಿಚಾರಿಸ್ಕೊಂಡು ಬರ್ತಾ ಇದ್ದೆ. ಬಟ್ ನನಗೆ ಯಾವಾಗ ಆಕ್ಸಿಡೆಂಟ್ ಆಯಿತು ಇದ್ರ ಬಗ್ಗೆ ಸ್ವಲ್ಪ ನಮಗೆ ಆಲಸ್ಯ ಬಂತು. ಜೊತೆಗೆ ಅಲ್ಲಿ ಹೋಗಿ ಪ್ರೆಷರ್ ಮಾಡೋರು ಅಥವಾ ಹಣಕಾಸು ಬಿಡುಗಡೆ ಮಾಡಿಸೋರು ಯಾರೂ ಕೂಡ ಸರಿಯಾಗಿ ಆಗಿಲ್ಲ. ಇನ್ ಕೇಸ್ ನಾನು ಹುಷಾರಾಗಿದ್ದೆ ಅಂದರೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಿದ್ದೆ ನಮಗೆ ಹಣ ಬಿಡುಗಡೆ ಆಗಿಲ್ಲ ಅಂತ. ಫಿನಾನ್ಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಹೋಗಿ ನಮಗೆ ಹಣ ಬೇಕೇ ಬೇಕು ಅಂತ ಫೋರ್ಸ್ ಮಾಡಿ ಹಣ ಹಾಕಿಸ್ತಾ ಇದ್ದೆ. ಬಟ್ ನನಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಜೊತೆಗೆ ಸ್ವಲ್ಪ ಟೆಕ್ನಿಕಲ್ ರೀಸನ್ಸ್ಗಳಿಂದ ಹಣ ಹಾಕೋದಕ್ಕೆ ಆಗಿಲ್ಲ. ಟೆಕ್ನಿಕಲ್ ರೀಸನ್ಸ್ಗಳು ಏನು, ಪ್ರತಿ ಸಲ ಇದೇ ಹೇಳ್ತೀರಾ ಅಂತ ಹೇಳಿದ್ರೆ, ಹಣ ಬಿಡುಗಡೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಅಂದರೆ ಈಗ Gruhalakshmi ಯೋಜನೆ ಮೊದಲು ಹೇಗೆ ಅಂದರೆ ಟ್ರೆಷರಿ ಮುಖಾಂತರ ಬಿಡುಗಡೆ ಆಗ್ತಿತ್ತು, ನೆಕ್ಸ್ಟ್ DDಗಳಿಗೆ ಬರ್ತಾ ಇತ್ತು, ನೆಕ್ಸ್ಟು CDPಗಳಿಂದ Gruhalakshmi ಮಹಿಳೆಯರಿಗೆ dbt ಮುಖಾಂತರ ಪ್ರತಿ ತಿಂಗಳು ಕೂಡ ಅಮೌಂಟು ಕ್ರೆಡಿಟ್ ಆಗ್ತಾ ಇತ್ತು. ಈಗ ಏನು ಸ್ವಲ್ಪ ಚೇಂಜಸ್ ಆಗಿದೆ ಅಂದರೆ, ಮೊದಲು ಹಣನ ಬೆಂಗಳೂರು ಸುತ್ತಮುತ್ತ ಇರುವಂತಹ 4 ತಾಲೂಕು ಪಂಚಾಯತಿಗಳಿಗೆ ಹಾಕ್ತೀವಿ, ನೆಕ್ಸ್ಟು ಅದು CDPಗಳಿಗೆ ಬರುತ್ತೆ, ನೆಕ್ಸ್ಟು dbt ಮುಖಾಂತರ ಹಣ ಬಿಡುಗಡೆ ಆಗುತ್ತೆ. ಒಂದೇ ಒಂದು ಚಿಕ್ಕ ಪ್ರೋಸೆಸ್ನ ನಾವು ಚೇಂಜ್ ಮಾಡ್ಕೊಂಡಿದ್ದೀವಿ, ಅದನ್ನು ಬಿಟ್ಟರೆ ಇನ್ಯಾವುದೇ ರೀತಿ ತೊಂದರೆ ಆಗಿಲ್ಲ ಹಣ ಬಿಡುಗಡೆಗೆ. ಇಷ್ಟೇ ರೀಸನ್ಗಳು, ಇನ್ನಾದಷ್ಟು ಬೇಗ ನಿಮಗೆ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಅಂದರೆ ಯಾವಾಗ, ಎಷ್ಟು ತಿಂಗಳು ಹಣ ಹಾಕ್ತೀರಾ ಅಂತ ಕೇಳಿದ್ದಕ್ಕೆ, ನಾವು ಈಗ ಕರೆಕ್ಟಾಗಿ 3 ತಿಂಗಳ Gruhalakshmi ಯೋಜನೆಯ ಹಣ ಹಾಕಬೇಕು. ಹಣಕಾಸು ಇಲಾಖೆಯಿಂದ ಸದ್ಯಕ್ಕೆ ನಮಗೆ 2 ತಿಂಗಳ ಹಣನ ಬಿಡುಗಡೆ ಮಾಡಿದ್ದಾರೆ. ಅದು ಕೇವಲ ಒಂದು ವಾರ ಅಥವಾ 10 ದಿನಗಳಲ್ಲಿ ಮಹಿಳೆಯರ ಖಾತೆಗೆ 4,000 ರೂಪಾಯಿ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ಈಗ 3 ತಿಂಗಳ ಅಮೌಂಟ್ ಅಲ್ವಾ ಬರಬೇಕಾಗಿರೋದು, ನಾನು ಬಜೆಟ್ ಅಧಿವೇಶನಕ್ಕೆ ಹೋಗ್ತಾ ಇದ್ದೀನಿ, ನಾನಂತೂ ಬಿಡೋದಿಲ್ಲ, ಹಣನ 3 ತಿಂಗಳ ಹಣ ಬಿಡುಗಡೆ ಮಾಡಿಸೋದಕ್ಕೆ ನಾನು ಪ್ರಯತ್ನ ಪಟ್ಟೇ ಪಡ್ತೀನಿ. Gruhalakshmi ಮಹಿಳೆಯರಿಗೆ ಏನು ನಾನು 3 ಕಂತ ಹಣ ಹಾಕಬೇಕೋ ಅದನ್ನು ಖಂಡಿತವಾಗ್ಲೂ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಆಲ್ಮೋಸ್ಟ್ ಈಗ ಹಣಕಾಸು ಹಣ ಇಲಾಖೆಯಿಂದ ಹಣ ಬಿಡುಗಡೆ ಆಗಿದ್ದು ತಾಲೂಕು ಪಂಚಾಯತಿಗಳಿಗೆ ಹೋಗಿದೆ ಅಂದರೆ ನೆಕ್ಸ್ಟ್ CDPಗಳ ಮುಖಾಂತರ DBTಗೆ ಹಣ ಬರುತ್ತೆ. ಕೇವಲ ಒಂದು ವಾರದಲ್ಲಿ ಅಮೌಂಟು ಹಾಕಿಸ್ತೀನಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಮಹಿಳೆಯರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡಿ, Gruhalakshmi ಯೋಜನೆ ಹಣ ಲೇಟಾಗಿ ಬಂದರೂ ಲೇಟೆಸ್ಟ್ ಆಗಿ ಒಟ್ಟೊಟ್ಟಿಗೆ 2 ಕಂತಿನ 4,000 ರೂಪಾಯಿಗಂತೂ 100% ಬರುತ್ತೆ. ಇನ್ನೊಂದು ಕಂತಿನ ಹಣ ಬಿಡುಗಡೆ ಮಾಡಿಸೋದಕ್ಕೆ ಎಷ್ಟು ತಯಾರಿ ಬೇಕೋ ಅಷ್ಟು ಕೂಡ ನಾನು ಮಾಡಿದ್ದೀನಿ. ನಾನು ಬಜೆಟಲ್ಲಿ ವಾದ ಮಾಡಿ ಹಣನ ಪಡ್ಕೊಂಡು ಮಹಿಳೆಯರ ಖಾತೆಗೆ ಹಾಕ್ತೀನಿ ಅಂತ ಹೇಳಿ ಎಲ್ಲ ಮಹಿಳೆಯರು ಕೂಡ ಖುಷಿ ಪಡುವಂತಹ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ನೋಡಿ, ಶಿವರಾತ್ರಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಲಾಗ್ತಾ ಇತ್ತು. ಫೈನಲಿ ಶಿವರಾತ್ರಿ ಹಬ್ಬದಷ್ಟರಲ್ಲಿ ಹಣ ಬಿಡುಗಡೆ ಸಾಧ್ಯ ಆಗೋದಿಲ್ಲ, ಒಂದು ವಾರ 10 ದಿನ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈಗ Gruhalakshmi ಯೋಜನೆ ಹಣ ಏನಿದೆ ಅದು ಸುಮಾರು ಒಂದು ತಿಂಗಳ ಹಣಕ್ಕೆ 2,500 ಕೋಟಿ ಬೇಕಾಗುತ್ತೆ. ಈಗ 2 ತಿಂಗಳ ಹಣ 5,000 ಕೋಟಿ ಹಣ ಆಗಿರೋದ್ರಿಂದ ಎಲ್ಲ ಕೂಡ ಒಟ್ಟೊಟ್ಟಿಗೆ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಂತ ಹಂತವಾಗಿ ಹಣ ಬಿಡುಗಡೆ ಆಗುತ್ತೆ. ಈಗ ಸ್ವಲ್ಪ ಪ್ರೋಸೆಸ್ ಎಲ್ಲ ಚೇಂಜ್ ಆಗಿರೋದ್ರಿಂದ ಇದಕ್ಕಿಂತ ಮುಂಚೆ ಹೇಗೆ ಅಮೌಂಟ್ ಬರ್ತಿತ್ತೋ ಈಗೂ ಕೂಡ ಆಗಲೇ ಬರುತ್ತೆ, ಬಟ್ ಒಂದು ಸ್ವಲ್ಪ ಮಾತ್ರ ಚೇಂಜಸ್ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ವತಃ ತಿಳಿಸಿದ್ದಾರೆ. Gruhalakshmi ಮಹಿಳೆಯರಿಗೆ ಖುಷಿ ಪಡುವಂತಹ ಒಂದು ಒಳ್ಳೆ ವಿಚಾರ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ 4,000 ಅಂತೂ 100% ಬರುತ್ತೆ. ಇನ್ನೊಂದು 2,000 ರೂಪಾಯಿ ಹಣ ಹಾಕ್ಸೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ತಿಳಿಸಿದ್ದಾರೆ. ಇದಿಷ್ಟು Gruhalakshmi ವಿಚಾರವಾಗಿ ಸಿಕ್ಕಿರುವಂತಹ ಒಂದು ಹೊಸ ಅಪ್ಡೇಟ್ ಆಗಿತ್ತು. ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching friends.